ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to Belagavi couples YouTube channel. ಇವತ್ತಿನ ದಿವಸ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಇವತ್ತು ಸಂಡೇ ಸ್ಪೆಷಲ್, ನಾವು ಯಾವ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ಅನ್ನೋದು ನಿಮಗೆಲ್ಲ ತೋರಿಸ್ತೀವಿ. ಆ ಪ್ಲೇಸ್ ಯಾವುದು, ಆ ಯಾವ ಪ್ಲೇಸಿಗೆ ಹೋಗಿ ಯಾವ ಫಂಕ್ಷನ್ ನಾವು ಅಟೆಂಡ್ ಮಾಡ್ತೀವಿ, ಯಾವ ಮೀಟಿಂಗ್ ಹೋಗ್ತೀವಿ ಅನ್ನೋದನ್ನು ವಿಡಿಯೋ ಮುಖಾಂತರ ನೋಡೋಣ. ಹಾಗಾದರೆ let's go.
ನಡಿ. ನಡಿ.
ಅಲ್ಲಿ ಏನು ಹೋಗ್ತಾ ಇಲ್ಲ. So this is my husband and this is my Ambari. ನೋಡ್ರಿ, ಫೈನಲಿ ಹೊಂಟೀವಿ. ಬಿಸಿಲು ಭಾಳ ಐತಿ, ಅದಕ್ಕೆ ಮುಖ ಕಟ್ಕೊಂಡಿನಿ. ಇಲ್ಲಿ ಪೆಟ್ರೋಲ್ ಹಾಕೋದದ, ಸೊ ಹಂಗಾಗಿ ಪೆಟ್ರೋಲ್ ಬಂಕಿಗೆ ಬಂದೀವಿ. ಪೆಟ್ರೋಲ್ ಹಾಕೊಂಡು ಮುಂದೆ ಹೋಗೋದು ನೋಡ್ರಿ. ಈ ಪೆಟ್ರೋಲ್ ಹಾಕೊಂಡ್ವಿ ರೀ. ನಮ್ಮ ಹಸ್ಬೆಂಡು ಬರತ್ತಾರ. ನೋಡ್ರಿ, ಇದು ನಮ್ಮ Belagavi ದಾಗಿರೋ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ ರೀ.
ಆಮೇಲೆ ಕೊಡಕ್ ಬರ್ತೈತೆ.
ನೋಡ್ರಿ, ಕಾಣಿಸೋದೆಲ್ಲ ಸ್ಟ್ಯಾಚು, ಇದು ಛತ್ರಪತಿ ಶಿವಾಜಿ ಅವ್ರದ್ದು ಸ್ಟ್ಯಾಚು ಬೋಗಾರ್ವಿಸ್.
ನೋಡ್ರಿ, ಇದೇ ನಾವು ಬರ್ಬೇಕು ಅನ್ಕೊಂಡಿದ್ದ place, Copper and Pepper restaurant, Mahatma Phule road, Shahapur. ಬರ್ರಿ ಈಗ ಒಳಗಡೆ ಹೋಗೋಣ. ಇಲ್ಲಿ ನಮ್ಮ ಪರಿಚಯರೊಬ್ರು ಆಂಟಿ ಸಿಕ್ಕರು, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಸೀದಾ ಮ್ಯಾಲೆ ಫಂಕ್ಷನ್ ಹಾಲ್ಗೆ ಹೋಗಾಕತ್ತಿದ್ವಿ ರೀ. ಟೈಮ್ ನೋಡಿದ್ವಿ, ಫಂಕ್ಷನ್ಕಿನ್ನ ಟೈಮ್ ಭಾಳ ಇತ್ತು ರೀ. ಈಗ ಬಿಸಿಲು ಭಾಳ ಅದ ಅಂತ ಹೇಳಿ ಪೈನಾಪಲ್ ಜ್ಯೂಸ್ನ ಆರ್ಡರ್ ಮಾಡಿದ್ವು. ಫೈನಲಿ ನಮ್ಮ ಜ್ಯೂಸ್ ಆರ್ಡರ್ ಮಾಡಿದ್ದು ಬಂತ್ವಿ ರೀ. ಟೈಮ್ ನೋಡ್ಕೊಂಡ್ವಿ, ಟೈಮ್ ಇನ್ನೂ ಭಾಳ ಇತ್ತು. ಟೈಮ್ ಫಂಕ್ಷನ್ ಕೊಟ್ಟಿದ್ದೇ ಬೇರೆ, ಬಟ್ ನಾವು ಬಂದಿದ್ದು ಕರೆಕ್ಟ್ ಟೈಮ್ಗೆ, ಸೊ ಲೇಟ್ ಅಂದರು. ಜ್ಯೂಸ್ ಕುಡ್ಕೋತ ಹಂಗೆ ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡತ್ತಾರ್ರಿ. ನೋಡ್ರಿ, ನಾ ಜ್ಯೂಸ್ ಕೊಡ್ಲಾತೀನಿ, ಅವ್ರು ವಿಡಿಯೋ ಮಾಡತ್ತಿದ್ರು. ಸೊ ಹಂಗೆ ಒಂದೆರಡು ಫೋಟೋ ತಗೊಳಂತ ಹೊರಗಡೆ ಬಂದ್ವಿ ರೀ. ಒಂದೆರಡು ಫೋಟೋ ತೆಗೆದ್ರು ನಂದು. ನೋಡ್ರಿ ಹೆಂಗೆ ಬಂದ ಫೋಟೋಸ್. ಹಂಗೆ ಈಗ ಫಂಕ್ಷನ್ ಸ್ಟಾರ್ಟ್ ಆಯಿತು ಅಂತ ಹೇಳಿ ಮೇಲಕ್ಕೆ ಹೊಂಟಿದ್ವಿ ರೀ. ನೋಡ್ರಿ, ನಾವು ಮೇಲಕ್ಕೆ ಹೊಂಟಿ ವಿಡಿಯೋ ಮಾಡ್ಕೊತ ಬರ್ತಿದ್ರು ನಮ್ಮ ಹಸ್ಬೆಂಡ್. ಒಳಗೆ ಬರ್ರಿ, ಇನ್ನೂ ಫಂಕ್ಷನ್ ಹಾಲ್ ತೋರಿಸ್ತೀನಿ. ಸೊ ಫೈನಲಿ ಫಂಕ್ಷನ್ಗೆ ಅಟೆಂಡ್ ಆದ ಫೋಟೋಗಳಿವು ಈ ರೀತಿ ಇದ್ವು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡುವಂಥ ಟೈಮ್ ಆಯ್ತು ರೀ. ಊಟ ಮಾಡಕತ್ತ ಹೋದ್ವಿ. ಹಶು ಬೇರೆ ಭಾಳ ಆಗಿತ್ತು, ಯಾವಾಗ ಊಟ ಬರ್ತೈತಿ ಅಂತ ನಾರ ಕಾಯತ್ತಿದ್ದೆ. ನಮ್ಮ ಹಸ್ಬೆಂಡ್ ನನ್ನ ಮುಖಾನೇ ನೋಡತ್ತಿದ್ರು, ಈಗ ಊಟ ಹಸು ಆಗೈತಿ ಅಂತ ಗೊತ್ತಿತ್ತು ಅವ್ರಿಗೆ. ಬಂತು ನೋಡ್ರಿ ಇವಾಗ ಊಟ ನಮ್ಮದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ವ್ಲಾಗ್ನ ಎಂಡ್ ಮಾಡ್ತೀವಿ. ಅಲ್ಲಿವರೆಗೂ.
ಆ್ಯಕ್ಚುಲಿ ಫಂಕ್ಷನ್ ಏನಿತ್ತಪ್ಪ ಅಂತಂದ್ರೆ ಸಮೃದ್ಧಿ ಕ್ರೆಡಿಟ್ ಒಂದು ಬ್ಯಾಂಕಿಂದು ಎರಡನೇ ವಾರ್ಷಿಕೋತ್ಸವ ಇತ್ತು ರೀ. ಅದರ ಸೆಲೆಬ್ರೇಷನ್ಕ್ಕಾಗಿ ನಮ್ಮನ್ನು ಗೆಸ್ಟಾಗಿ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಹೋಗಿದ್ವಿ.
ಸೊ ಫೈನಲಿ ಮನೆಗೆ ಬಂದ ರೀಚ್ ಆದ್ವಿ. ಭಾಳ ಸೆಕೆ ಐತ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಹಿಂಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you ಎಲ್ಲರಿಗೂ. Bye, love you all.